Good morning friends. ನಿನ್ನೆ ನಾನು ಕೌಂಟಬಲ್ಲು ನೌನ್ಸು ಹೇಳಿದ್ದೆ. ಕೌಂಟಬಲ್ಲು ನೌನ್ಸು ಅಂದರೆ ಲೆಕ್ಕ ಮಾಡಲು ಆಗುವಂಥ ನೌನ್ಸು. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ನಾನು ಲಾಸ್ಟು ಫ್ರೈಡೇ ಹೇಳಿದ್ದೆ. ಇವತ್ತು ಈಗ ನಾನು ಅನ್ಕೌಂಟೇಬಲ್ ನೌನ್ಸ್ ಹೇಳ್ತಾ ಇದ್ದೀನಿ. ಅನ್ಕೌಂಟಬಲು ನೌನ್ಸು ಅಂದರೆ ಲೆಕ್ಕ ಮಾಡಲಿಕ್ಕೆ ಆಗಲ್ಲ ಆಗಲಾರದಂತೆ ಇರುವ ನೌನ್ಸನ್ನು ನಾವು ಅನ್ಕೌಂಟಬಲ್ಸು ನೌನ್ಸ್ ಅನ್ಬೇಕಾಗುತ್ತೆ. ಹಾಗೆ ಅನ್ಕೌಂಟಬಲ್ಲು ನೌನ್ಸ್ಗೆ ನಾವು ಅನ್ಕೌಂಟ್ಸ್ ಅನ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಈಗ ನಾನು ಅನ್ಕೌಂಟಬಲ್ಲು ನೌನ್ಸ್ನ ಸಂಬಂಧಪಟ್ಟ ಎಕ್ಸಾಂಪಲ್ಸನ್ನು ಕೊಡ್ತಾ ಇದ್ದೀನಿ. ಅಂದರೆ ಅನ್ಕೌಂಟಬಲ್ ನೌನ್ಸಲ್ಲಿ ಸಾಮಾನ್ಯವಾಗಿ ಬಳಸುವ ಲೆಕ್ಕಕ್ಕೆ ಲೆಕ್ಕ ಮಾಡಲು ಆಗದಿರುವಂತಹ ನೌನ್ಸು ಹೇಳ್ತಾ ಇದ್ದೀನಿ. ಅನ್ಕೌಂಟಬಲ್ಲು ನೌನ್ಸಲ್ಲಿ ಪ್ರಾರಂಭದಲ್ಲಿ ಎಕ್ಸಾಂಪಲಲ್ಲಿ ರಿಲಿಜನ್ ಅಂತ ಹೇಳ್ತಾ ಇದ್ದೀನಿ. ರಿಲಿಜನ್ ಅಂದರೆ ಮತ, ಸ್ಯಾಂಡ್ ಅಂದರೆ ಮರಳು, ಟೀಚಿಂಗು ಅಂದರೆ ಬೋಧನೆ, ನಂತರ ವೇಸ್ಟು ಅಂದರೆ ತ್ಯಾಜ್ಯ, ಹಾಗೆ ಮುಂದುವರೆದು ವಿಂಡು ಅಂದರೆ ಗಾಳಿ, ನಂತರ ಎವಿಲ್ ಅಂದರೆ ಕೆಟ್ಟದ್ದು, ಹಾಗೆ ಫೇತು ಅಂದರೆ ನಂಬಿಕೆ ಅಥವಾ ವಿಶ್ವಾಸ ಅಂತಾಗುತ್ತೆ, ಗ್ರೌಂಡು ಅಂದರೆ ನೆಲ ನೆಲ ಅಂತಾಗುತ್ತೆ, ಹೆಲ್ಪು ಅಂದರೆ ಸಹಾಯ, ಇಂಡಸ್ಟ್ರಿ ಅಂದರೆ ಕಾರ್ಖಾನೆ ಅಂತಾಗುತ್ತೆ. ಇವೆಲ್ಲ ಉದಾಹರಣೆಗಳು ಅನ್ಕೌಂಟಬಲ್ಸು ನೌನ್ಸ್ಗೆ ಸಂಬಂಧಪಟ್ಟವಾಗಿವೆ. ಹಾಗೆ ಮುಂದುವರೆದು ಅನ್ಕೌಂಟಬಲ್ಲು ನೌನ್ಸ್ಗೆ ಎಕ್ಸಾಂಪಲ್ನ ಮುಂದುವರಿಸ್ತಾ ಇದ್ದೀನಿ. ಕರೇಜು ಅಂದರೆ ಧೈರ್ಯ, ಜಸ್ಟಿಸು ಅಂದರೆ ನ್ಯಾಯ, ಲವ್ ಅಂದರೆ ಪ್ರೀತಿ, ಮ್ಯಾರೇಜು ಅಂದರೆ ಮದುವೆ, ಪ್ಲೆಜರು ಅಂದರೆ ಆನಂದ, ರೈನು ಅಂದರೆ ಮಳೆ, ಸಾಲ್ಟು ಅಂದರೆ ಉಪ್ಪು, ಸ್ಲೀಪು ಅಂದರೆ ನಿದ್ರೆ, ಸ್ಲೀಪು ಅಂದರೆ ನಿದ್ರೆ, ಟೈಮು ಅಂದರೆ ಸಮಯ, ವೈಲೆನ್ಸು ಅಂದರೆ ಕ್ರೂರತ್ವ, ವೆಲ್ತು ಅಂದರೆ ಸಂಪತ್ತು, ವರ್ಕು ಅಂದರೆ ಕೆಲಸ.
ಏನ್ ಮಾಡಕತ್ತೀರಿ?
ಇವೆಲ್ಲವೂ ನಾವು ಕೌಂಟು ಮಾಡಲಿಕ್ಕಾಗಲ್ಲ. ಆದ್ದರಿಂದ ಇವುಗಳಿಗೆ ಅನ್ಕೌಂಟಬಲ್ಲು ನೌನ್ಸು ಅಂತ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅನ್ಕೌಂಟಬಲ್ಸು ನೌನ್ಗೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಮಾಹಿತಿ ಹೇಳ್ತಾ ಇದ್ದೀನಿ. ಅನ್ಕೌಂಟಬಲ್ಸು ನೌನ್ಸ್ಗೆ ಬಹುವಚನ ಇರೋದಿಲ್ಲ. ಹಾಗೆ ನಾನು ಪ್ರಾರಂಭದಲ್ಲಿ ಹೇಳಿದ್ದೀನಿ, ಅನ್ಕೌಂಟಬಲ್ಲು ನೌನ್ಸು ಅಂದರೆ ಲೆಕ್ಕ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಈ ಎಕ್ಸಾಂಪಲ್ನ ಅಂದರೆ ಅನ್ಕೌಂಟಬಲ್ಸ್ಗೆ ಮುಂದೆ ನಾವು ಎ ಅಥವಾ ಆ್ಯನು ಹಾಕಲಿಕ್ಕೆ ಆಗೋದಿಲ್ಲ.
ಏನ್ ಮಾಡಕತ್ತೀರಿ?
ಆದರೆ ಅನ್ಕೌಂಟಬಲ್ ನೌನ್ಸ್ ಮುಂದೆ ನಾವು ದ ಹಾಕ್ಬೋದು, ಬಿಡ್ಬೋದು ಹೇಳ್ತಾ ಇದ್ದೀನಿ. ಹಾಗೆ ಅನ್ಕೌಂಟಬಲ್ ನೌನ್ಸ್ ಮುಂದೆ ಕೆಲವೊಮ್ಮೆ ಸಿಂಗಲ್ ವರ್ಬ್ ಕೂಡ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅನ್ಕೌಂಟಬಲ್ ನೌನ್ಸನ್ನ ನಾವು ಸಾಮಾನ್ಯವಾಗಿ ಆಲು, ಎನಫು, ಸಮ್ಮು, ಲಿಟಲು ಎನ್ನುವ ಪದಗಳೊಂದಿಗೆ ಉಪಯೋಗಿಸಬಹುದು ಅಂತ ಹೇಳ್ತಾ ಇದ್ದೀನಿ. ಇನ್ನು ಮೇಲೆ ನಾನು ಆಲು, ಎನಫು, ಸಮ್ಮು, ಟೈಮು ಹೇಗೆ ಉಪಯೋಗ ಮಾಡ್ಬೋದು, ಪರ್ ಅದರಲ್ಲಿ ಅನ್ಕೌಂಟಬಲ್ ನೌನ್ಸಲ್ಲಿ ಹೇಗೆ ಉಪಯೋಗ ಮಾಡ್ಬೋದು ಅಂತ ಮುಂದೆ ನಾನು ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ಸ್ ಕೊಟ್ಟು ಹೇಳ್ತಾ ಇದ್ದೀನಿ. ಇದರಲ್ಲಿ ಪ್ರಾರಂಭದಲ್ಲಿ number one, fear is the first step step to courage, ಅಂದರೆ ಭಯ ಸಾಹಸಕ್ಕೆ ಮೊದಲ ಮೆಟ್ಟಿಲು ಅಂತ ಆಗುತ್ತೆ. ಇಲ್ಲಿ ಫಿಯರು ಅಂದರೆ ಭಯ, ಕ್ರೇ ಕರೇಜು ಅಂದರೆ ಧೈರ್ಯ ಅಂತ ಹೇಳಿದ್ದೀನಿ. ಹಾಗೆ ನಾನು ಇಲ್ಲಿ ಹೇಳ್ತಾ ಇರೋದು ಕರೇಜು ಅಂದರೆ ಸಾಹಸ ಅಂತ ಹೇಳ್ತಾ ಇದ್ದೀನಿ. Next example, after using all all is all nature is lovely. ಇಲ್ಲಿ ಅನ್ಕೌಂಟಬಲಲ್ಲಿ ಮೊದಲನೇದಾಗಿ ಆಲ್ ಯೂಸ್ ಮಾಡಿದ್ದೀನಿ. ಆಲು ನೇಚರು is lovely ಅಂದರೆ ಕನ್ನಡದಲ್ಲಿ ಎಲ್ಲ ಸೃಷ್ಟಿಯು ಸುಂದರ ಅಂತ ಆಗುತ್ತೆ. ಇಲ್ಲಿ ಲವ್ಲಿ ಅಂದರೆ ಸುಂದರ ಅಂತ ಆಗುತ್ತೆ, ನೇಚರು ಅಂದರೆ ಸೃಷ್ಟಿ ಅಂತ ಆಗುತ್ತೆ, ಎಲ್ ಆಲ್ ಅಂದರೆ ಎಲ್ಲ ಎಲ್ಲ ಅಂತ ಆಗುತ್ತೆ. Next example, example number three, I gave him little time. ಮತ್ತೊಮ್ಮೆ ಹೇಳ್ತೀನಿ, I gave him little time ಅಂದರೆ ಇಲ್ಲಿ ನಾನು ಲಿಟಲ್ಲು ಎನ್ನುವ ಅನ್ಕೌಂಟಬಲ್ ನೌನ್ ಹೇಳ್ತಾ ಇದ್ದೀನಿ. I gave him little time ಅಂದರೆ ಅವನಿಗೆ ಬಹಳ ಕಡಿಮೆ ಸಮಯ ಕೊಟ್ಟೆ ಅಂತ ಆಗುತ್ತೆ. ಇಲ್ಲಿ ಗಿವ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ಗೇವ್ ಅನ್ನೋದು ಪಾಸ್ಟ್ ಟೆನ್ಸ್ ಆಗುತ್ತೆ. ಗಿವ್ ಅಂದರೆ ಕೊಡುವ, ಗೇವ್ ಅಂದರೆ ಕೊಟ್ಟೆ ಅಂತ ಆಗುತ್ತೆ. ನೆಕ್ಸ್ಟ್ ಒನ್ ಇದೆ ಎನಫ್. ಎನಫ್ ಅಂದರೆ ತುಂಬ ಅನ್ಬೋದು ಅಥವಾ ಸಾಕಷ್ಟು ಅನ್ಬೋದು. ಇಲ್ಲಿ ನೋಡ್ಕೊಳ್ಳಿ, ಎಕ್ಸಾಂಪಲ್ ನಂಬರ್ ಫೋರಲ್ಲಿ ಹೇಳ್ತಾನೆ, he has enough strength ಅಂದರೆ ಅವನಿಗೆ ಸಾಕಷ್ಟು ಬಲವಿದೆ ಅಂತ ಆಗುತ್ತೆ. ಇಲ್ಲಿ ಸ್ಟ್ರೆಂತ್ ಅಂದರೆ ಬಲ ಅಂತ ಆಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ಲು ನೋಡ್ಕೊಳ್ಳಿ, ಆಲ್ ಅಂದರೆ ಎಲ್ಲ ಅಂತ ಆಗುತ್ತೆ. ಲಿವಿಂಗು ಬೀಯಿಂಗ್ಸ್ ಅಂದರೆ ಜೀವಿಗಳಂತಾಗುತ್ತೆ, ಅಂದರೆ ಬದುಕಿರುವ ಜೀವಿಗಳಿಗೆ ಲಿವಿಂಗ್ ಬೀಯಿಂಗ್ಸ್ ಅಂತ ಆಗುತ್ತೆ. ಇಲ್ಲಿ ಹೇಳ್ತಾ ಇರೋದು last one, sex is a common to all living beings ಅಂದರೆ ಲೈಂಗಿಕ ಕ್ರಿಯೆ ಎಲ್ಲ ಜೀವಿಗಳಿಗೂ ಸಾಮಾನ್ಯ ಅಂತಾಗುತ್ತೆ. ಇಲ್ಲಿ ಕಾಮನ್ನು ಅಂದರೆ ಸಾಮಾನ್ಯ ಅಂತಾಗುತ್ತೆ. ನೋಡ್ಕೊಳ್ಳಿ, ಸಾಮಾನ್ಯವಾಗಿ ಅನ್ಕೌಂಟಬಲ್ ನೌನ್ಸಿಗೆ ಏಕವಚನಗಳಿರಲ್ಲ. ಅನ್ಕೌಂಟಬಲ್ ನೌನ್ಸ್ ಅಂದರೆ ಓಕೆ, ನಾವು ಅನ್ಕೌಂಟ್ ನೌನ್ಸ್ ಕೂಡ ಅನ್ಬೋದಾ ಅಂತ. ಅನ್ಕೌಂಟು ನೌನ್ಸ್ಗೆ ಕಾಮನ್ ಸಾಮಾನ್ಯವಾಗಿ ಏಕವಚನಗಳಿರಲ್ಲ, ಅಂದರೆ ಸಿಂಗುಲರ್ ಇರಲ್ಲ. ಆದರೆ ಕೆಳಗೆ ತಿಳಿಸಿದ ವಿಧಾನದಲ್ಲಿ ಅನ್ಕೌಂಟಬಲ್ಲು ಅಥವಾ ಅನ್ಕೌಂಟ್ ನೌನ್ಸ್ಗೆ ನಾವು ಕೌಂಟ್ ನೌನ್ಸ್ ಆಗಿ ಬದಲಾವಣೆ ಮಾಡಲಿಕ್ಕೆ ಆಗುತ್ತೆ.
ಇದನ್ನು ಹೇಳಲಿಕ್ಕಾಗಿ ನಾನು ಒಂದು ಟೇಬಲ್ ಕಾಲಮ್ ಹಾಕಿದ್ದೀನಿ. ಟೇಬಲ್ ಕಾಲಮಲ್ಲಿ ಲೆಫ್ಟಲ್ಲಿ ಅನ್ಕೌಂಟ್ ನೌನ್ಸ್, ರೈಟಲ್ಲಿ ಕೌಂಟ್ ನೌನ್ಸ್ ಇದೆ. ಫಸ್ಟ್ ಒನ್ನು ಅಡ್ವೈಸ್ ಅಂದರೆ ಸಲಹೆಗಳು ಅಂತ ಆಗುತ್ತೆ. ಎ ಪೀಸ್ ಆಫ್ ಅಡ್ವೈಸ್ ಅಂದರೆ ಸಲಹೆ ಅಂತ ಆಗುತ್ತೆ. ಇಲ್ಲಿ ಅನ್ಕೌಂಟು ನೌನ್ ಇದ್ದರೆ ನಾವು ಕೌಂಟು ನೌನ್ ಹೇಗೆ ಮಾಡ್ಬೋದು ಅಂತ ಹೇಳಿದ್ದೀನಿ, ಅಡ್ವೈಸ್ ಕೊಟ್ಟಿದ್ದೀನಿ, ಅಥವಾ ಎ ಪೀಸ್ ಆಫ್ ಅಡ್ವೈಸ್ ಕೂಡ ಕೊಟ್ಟಿದ್ದೀನಿ ಅಂದ್ಕೊಳ್ಳಿ. ನೆಕ್ಸ್ಟ್ ಒನ್ is news ಅಂದರೆ ವಾರ್ತೆಗಳು. ಇದು uncount nouns. A piece of nouns ಅಂದರೆ ವಾರ್ತೆ ಅಂತ ಆಗುತ್ತೆ, ವಾರ್ತೆಯ ಒಂದು ಭಾಗ ಅಂತ ಹೇಳ್ಬೋದು. ನೆಕ್ಸ್ಟು ಅನ್ಕೌಂಟ್ ನೌನ್ ಇದು ಗ್ರಾಸ್. ಗ್ರಾಸ್ ಅಂದರೆ ಹುಲ್ಲು. ಎ ಬ್ಲೇಡ್ ಆಫ್ ಗ್ರಾಸು ಅಂದರೆ ಹುಲ್ಲಿನ ತುಂಡು. ಹುಲ್ಲಿನ ತುಂಡು ಹೇಳೋದು ಕೌಂಟ್ ನೌನ್ಸ್ ಆಗುತ್ತೆ. ಮುಂದುವರೆದು ಪೇ ಪೇಪರ್ ಅಂದರೆ ಕಾಗದ. ಎ ಪೀಸ್ ಆಫ್ ಪೇಪರ್ ಅಂದರೆ ಕಾಗದದ ತುಂಡು ಅಂತ ಆಗುತ್ತೆ. ಮುಂದುವರೆದು ನಾನ್ ಸೆನ್ಸ್ ಅಂದರೆ ಅರ್ಥವಿಲ್ಲದ ಮಾತುಗಳಂತಾಗುತ್ತೆ. ಇದು ಅನ್ಕೌಂಟ್ ನೌನ್ಸ್ ಆಗುತ್ತೆ. ಇದನ್ನು ನಾವು ಅನ್ ಕೌಂಟ್ ಸಾರಿ ಕೌಂಟು ನೌನ್ಸ್ ಮಾಡಲಿಕ್ಕಾಗ ಮಾಡಬೇಕಾದ್ರೆ ಎ ಪೀಸ್ ಆಫ್ ನಾನ್ ಸೆನ್ಸ್ ಅಂದರೆ ಅನ್ಬೇಕು. ಅದೇ ಕನ್ನಡದಲ್ಲಿ ಅರ್ಥವಿಲ್ಲದ ಮಾತು ಅಂತ ಆಗುತ್ತೆ. ನಂತರ ನ್ಯೂಸೆನ್ಸ್ ಅಂದರೆ ಉಪದ್ರವ ಅಥವಾ ತೊಂದರೆ, ಇದು ಅನ್ಕೌಂಟ್ ನೌನ್ ಆಗುತ್ತೆ. ಎ ಪೀಸ್ ಆಫ್ ನ್ಯೂಸೆನ್ಸು ಅಂದರೆ ಇದು ಉಪ ಉಪದ್ರವದ ಒಂದು ಭಾಗ ಅಂತ ಆಗುತ್ತೆ. ಇದು ಕೌಂಟು ನೌನು ಆಗುತ್ತೆ ಅಂತ ಹೇಳ್ತೀನಿ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕಂತ ಹೇಳ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗೋಣ. ಅದು ಕೂಡ ಮಿಸ್ ನೌನ್ನ ಮುಂದುವರೆದ ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last ಮಾಡಿ. Thank you very much.